ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಸುಖ ಮತ್ತು ಶಾಂತಿ ಬಯಸ್ತಾನೆ. ಎಷ್ಟೋ ಮನುಷ್ಯರು ಇದಕ್ಕೋಸ್ಕರ ಶಾಸ್ತ್ರನ ಓದ್ತಾರೆ, ಸುಖ ಶಾಂತಿಯನ್ನ ಹೇಗೆ ಪಡ್ಕೊಳ್ಳೋದು ಅಂತ. ಮೂರು ಪ್ರಮುಖವಾದ ಶಾಸ್ತ್ರಗಳು ನಮ್ಮ ಜೀವನದಲ್ಲಿ ನಮ್ಮ ಅಕ್ಕ ಪಕ್ಕದಲ್ಲೇ ಇವೆ: ಇತಿಹಾಸ, ವಿಜ್ಞಾನ ಮತ್ತು ಧರ್ಮ. ಇತಿಹಾಸದಿಂದ ಹಿಂದಿನ ಕಾಲದಲ್ಲಿ ಜನ ಸುಖ ಶಾಂತಿಯನ್ನ ಹೇಗೆ ಪಡ್ಕೋತಿದ್ರು ಅಂತ ಗೊತ್ತಾಗತ್ತೆ. ವಿಜ್ಞಾನದಿಂದ ನಮಗೆ ಸುಖ ಮತ್ತು ಶಾಂತಿಯನ್ನ ಹೇಗೆ ಪಡ್ಕೊಳ್ಳೋದು ಅಂತ ಖಂಡಿತವಾಗ್ಲೂ ಗೊತ್ತಾಗತ್ತೆ. ಮತ್ತೆ ಧರ್ಮ ನಮಗೇನ್ ಹೇಳುತ್ತೆ ಅಂದ್ರೆ, ಇವತ್ತಿನ ವರ್ತಮಾನದಲ್ಲಿ ಸುಖವಾಗಿ ಹೇಗಿರೋದು ಅಂತ, ಶಾಂತಿಯನ್ನ ಹೇಗೆ ಪಡ್ಕೊಳ್ಳೋದು ಅಂತ. ಅದು ತುಂಬಾ ಅವಶ್ಯಕವಾದ್ದು. ಎಷ್ಟೋ ಜನ ಕಳೆದು ಹೋದ ದಿನಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ, ಇನ್ನೆಷ್ಟೋ ಜನ ನಾಳಿನ ಚಿಂತೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಈ ವರ್ತಮಾನದಲ್ಲಿ ಸಂತೋಷವಾಗಿರೋದನ್ನ ಎಷ್ಟೋ ಜನ ಮರ್ತೆ ಹೋಗಿರ್ತಾರೆ. ಮೊದಲು ಅದನ್ನ ಕಲ್ತ್ಕೊಳ್ಳಿ. ಧರ್ಮ ಏನ್ ಹೇಳುತ್ತೆ ಅಂದ್ರೆ, ಮನಸ್ಸಲ್ಲಿ ಯಾವ ಕಲ್ಮಶನೂ ಇಲ್ಲ ಅಂದ್ರೆ, ಮನಸ್ಸು ಶುದ್ಧವಾಗಿದ್ರೆ, ಕೆಲಸದಲ್ಲಿ ಯಾವ ಮೋಸನೂ ಇಲ್ಲ ಅಂದ್ರೆ, ಆಗ ಖಂಡಿತವಾಗ್ಲೂ ಜೀವನದಲ್ಲಿ ಸುಖ ಶಾಂತಿ ಇದ್ದೇ ಇರತ್ತೆ, ಹಾಗೆ ಬರ್ತಾನೆ ಇರತ್ತೆ. ಬನ್ನಿ, ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.